ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರು ಸ್ಥಾಪನೆ ಮಾಡಿರ್ತಕ್ಕಂಥದ್ದು ಮತ್ತಿಷ್ಟು ಅದು ಬಹಳ ಒಂದು ರಾಷ್ಟ್ರ ಅಂತಾರಾಷ್ಟ್ರ ಮಟ್ಟಕ್ಕೆ ಒಂದು ಅನೇಕ ವಿದ್ಯಾರ್ಥಿಗಳು ಅದು ಎಲ್ಲ ರೀತಿಯಿಂದ ಸ್ಪರ್ಧೆ ಆಗಲಿಕ್ಕೆ ಲೋಕನಾಯಕ ಭೀಮಣ್ಣ ಖಂಡ್ರೆ ಕೊಡುಗೆ ಇದೆ. ಸಾಮಾಜಿಕ ರಂಗದಲ್ಲಿ ಅವ್ರದ್ದು ಅಗಾಧ ಕೊಡುಗೆ ಇದೆ. ಧಾರ್ಮಿಕ ರಂಗದಲ್ಲಿ ವಿಶೇಷವಾಗಿ ಅಖಿಲ ಭಾರತ ವೀರಶೈವ ಮಹಾಸಭಾ ಅವರ ಅಧ್ಯಕ್ಷರ ಆಗಿದಾಗ ಒಂದು ಕಚೇರಿ ಕೂಡ ಇರಲಿಲ್ಲ. ಬಾಡಿಗೆ ಇಲ್ಲಿ ಇಟ್ಕೊಂಡು ಅದು ವೀರಶೈವ ಮಹಾಸಭಾದ ಕಚೇರಿ. ಬೆಂಗಳೂರಲ್ಲಿ ಹಾರ್ಟ್ ಆಫ್ ಸಿಟಿಯಲ್ಲಿ ಜಮೀನು ಖರೀದಿ ಮಾಡಿ ಒಂದು ವೀರಶೈವ ಮಹಾಸಭಾದ ಒಂದು ದೊಡ್ಡ ಕಟ್ಟಡವನ್ನು ಮಾಡಿ ಗುರು ವಿರಕ್ತರನ್ನು ಕೂಡಿಸಿದ ಹೆಗ್ಗಳಿಕೆ ಅದು ಲೋಕನಾಯಕ ಭೀಮಣ್ಣ ಖಂಡ್ರೆಯವರಿಗೆ ಸಲ್ತದೆ. ಅಂತ ಒಂದು ಮತ್ತೆ ಸೂರ್ಯ ಹೋಗಾಗ ಚಂದ್ರ ಕೊಟ್ಟು ಹೋಯ್ತಾನ, ಅದನ್ನೆಲ್ಲ ಮುಂದೆ ಸನ್ಮಾನ್ಯರಾದ ಈಶ್ವರ್ ಖಂಡ್ರೆ ಅವರಿಗೆ, ಸಾಗರ್ ಖಂಡ್ರೆ ಅವರಿಗೆ ಮತ್ತದು ಒಂದು ದಿವ್ಯ ಜ್ಯೋತಿ ಅವ್ರು ಮತ್ತೆ ಮುಂದೆ ಒರೆಸ್ತಾ ಇದ್ದಾರೆ. ಈಗಾಗಲೇ ಎಲ್ಲ ನಾವು ನೋಡ್ತಾ ಇದ್ದೀವಿ ರಾಜ್ಯದಲ್ಲಿ ಅವ್ರ ಸೇವೆ ಮುಂದಿನ ಅಂದ್ರೆ ಸಂಸ್ಕಾರ ಕೊಟ್ಟಿದ್ದಾರೆ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ. ಅವರ ಅವ್ರದ್ದು ಇವತ್ತಿನ ದಿನ ಅಂತಿಮ ದರ್ಶನ. ಇಲ್ಲಿ ಅನೇಕರು ಅವ್ರ ಹಿತೈಷಿಗಳು, ಇಲ್ಲಿ ಪಕ್ಷಾತೀತ ಜಾತ್ಯತೀತ ಎಲ್ಲರ ಪ್ರೀತಿ ಗಳಿಸ್ಯಾರ. ಎಲ್ಲರೂ ಭಾಲ್ಕಿದಾಗ ಒಂದು ರೀತಿ ಇದು ಎಲ್ಲರ ಎಲ್ಲರಿಗೂ ಇದೊಂದು ಕಣ್ಣೀರು. ಇಂಥ ಒಂದು ಇದಕ್ಕೆ ಎಲ್ಲರೂ ಬಂದು ಅಂತಿಮ ದರ್ಶನವನ್ನು ಈಗ ಆರಂಭ ಆಗ್ತದೆ. ಅನೇಕರು ಈಗಾಗಲೇ ನನ್ನ ಗುರುಗಳಾಗಿರ್ತಕ್ಕಂಥ ಭಾಲ್ಕಿ ಮಠಕ್ಕೂ.